ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ಇನ್ನೇನು Pro kabaddi season 11 ಬರ್ತಾ ಇದೆ. ಇದೇ ಆಗಸ್ಟ್ 15 ಮತ್ತು 16ನೇ ತಾರೀಕಿನಂದು Pro kabaddi season 11ರ ಆ್ಯಕ್ಷನ್ ನಡೆಯಲಿದೆ. ಇನ್ನು ಈಗಾಗಲೇ ಈ ಆ್ಯಕ್ಷನ್ಗಾಗಿ ಎಲ್ಲ ತಂಡಗಳು ತಯಾರಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಕೂಡ ನಿರ್ಣಯಿಸಿದೆ, ನಮ್ಮ ಬುಲ್ಸ್ ತಂಡಕ್ಕೆ ಯಾವೆಲ್ಲ ಆಟಗಾರರನ್ನು ತರಬೇಕೆಂದು ಈಗಾಗಲೇ ನಮ್ಮ ಬುಲ್ಸ್ ತಂಡ ನಿರ್ಣಯಿಸಿದೆ. ಇನ್ನು ಫ್ರೆಂಡ್ಸ್, ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಸಿದ್ಧಾರ್ಥ್ ಬಾಹುಬಲಿ ದೇಸಾಯಿ ಅವರು ಎಂಟ್ರಿ ಕೊಡುತ್ತಿದ್ದಾರೆ. ಹಾಗಾದರೆ ಸಿದ್ಧಾರ್ಥ್ ದೇಸಾಯಿ ಅವರು ನಮ್ಮ ಬುಲ್ಸ್ ತಂಡಕ್ಕೆ ಹೇಗೆ ಬರಲಿದ್ದಾರೆ, ಎಷ್ಟು ಅಮೌಂಟ್ಗೆ ಬರಲಿದ್ದಾರೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಕಬಡ್ಡಿ ಮತ್ತು ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡಿದರೆ ನಿಮಗೆ ತಕ್ಷಣ ನೋಟಿಸ್ ಬರುತ್ತೆ. ಆವಾಗ ನೀವು ವಿಡಿಯೋನ ಮೊದಲಿಗರಾಗಿ ನೋಡ್ಬೋದು. ಸಬ್ಸ್ಕ್ರೈಬ್ ಅನ್ನೋದು ಸಂಪೂರ್ಣ ಉಚಿತ. ವಿಡಿಯೋ ಕೆಳಗಿನ ಬ್ಲ್ಯಾಕ್ ಬಟನ್ ಇದೆ, ಮಾಡ್ಕೊಳ್ಳಿ. ಇನ್ನೂ ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ಫ್ರೆಂಡ್ಸ್, ಸಿದ್ಧಾರ್ಥ್ ದೇಸಾಯಿ ಅವರು ನಮ್ಮ ಬುಲ್ಸ್ ತಂಡಕ್ಕೆ ಆರಾಮಾಗಿ 90 ಲಕ್ಷದ ಒಳಗೆ ಸಿಗುತ್ತಾರೆ ಅಂತ ಹೇಳ್ಬಹುದು. ಯಾಕೆಂದರೆ ಇವ್ರದ್ದು ಅಂತ ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸನ್ನು ತೋರ್ತಾ ಇಲ್ಲ. ಇನ್ನು ಸಿದ್ಧಾರ್ಥ್ ದೇಸಾಯಿ ಅವರು ಆ್ಯಕ್ಷನ್ಗೆ ಬರೋದು ಪಕ್ಕಾ ಅಂತ ಹೇಳ್ಬಹುದು. ಯಾಕೆಂದರೆ ಇವರು ತೆಲುಗು ಟೈಟನ್ ತಂಡದಲ್ಲಿ ಇದ್ದಾಗ ಮಾತ್ರ ಇವ್ರದ್ದು ಒಂದು ಲೆವೆಲ್ ಇತ್ತು. ತೆಲುಗು ಟೈಟನ್ ತಂಡವನ್ನು ಬಿಟ್ಟು ಹೋದ ಮೇಲೆ ಇವರಿಗೆ ಲೆವೆಲ್ ಇಲ್ಲ ಅಂತ ಹೇಳ್ಬಹುದು. ಇನ್ನು ಸಿದ್ಧಾರ್ಥ್ ದೇಸಾಯಿ ಅವರು ಹೋದ ಸೀಸನ್ನಲ್ಲಿ ಹರಿಯಾಣ ಸ್ಟೀಲರ್ಸ್ ತಂಡದಲ್ಲಿದ್ದರು. ಹರಿಯಾಣ ಸ್ಟೀಲರ್ಸ್ ತಂಡ ಇವರನ್ನು ಪಕ್ಕಾ ಬಿಟ್ಟೇ ಬಿಡುತ್ತದೆ ಅಂತ ಹೇಳ್ಬಹುದು. ಯಾಕೆಂದರೆ ಇವರು ಕಳಪೆ ಪ್ರದರ್ಶನವನ್ನು ತೋರಿದ್ದಾರೆ. ಇಡೀ ಸೀಸನ್ನಲ್ಲಿ ಇವರು ಕಳಪೆ ಪ್ರದರ್ಶನವನ್ನು ತೋರಿದ್ದಾರೆ. ಅದಕ್ಕಾಗಿ ಇವರನ್ನು ಆ್ಯಕ್ಷನ್ಗೆ ಬಿಡುತ್ತಾರೆ. ಆವಾಗ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಇವರನ್ನು ಪಿಕ್ ಮಾಡುತ್ತದೆ ಅಂತ ಹೇಳ್ಬಹುದು. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ಸಿದ್ಧಾರ್ಥ್ ದೇಸಾಯಿ ಅವರು ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಬರಬೇಕಾ ಬರಬಾರ್ದಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ಕಬಡ್ಡಿ ಬಗ್ಗೆ ಅಪ್ಡೇಟ್ಸ್ ಬೇಕಾದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.